ಸತ್ಯಲೋಕದಲ್ಲೆಲ್ಲ ಗೋಪಾಲಕರೆಲ್ಲ ಸೇರಿದ್ದಾರೆ. ಅಲ್ಲಿ ಸತ್ಯಲೋಕದಲ್ಲಿ ಸರಸ್ವತಿ ದೇವಿ ಕೇಳಿದಾಳೆ, ಯಾರು ಇವ್ರನ್ನೆಲ್ಲ ಯಾಕೆ ಕರ್ಕೊಂಬಂದ್ರಿ ಅಂತ ಕೇಳಿದ್ರೆ, ಕೃಷ್ಣನ ಬುದ್ಧಿ ಕಲಿಸೋದಕ್ಕೋಸ್ಕರ ನಾನು ಇವರನ್ನು ಕರ್ಕೊಂಬಂದಿದ್ದೇನೆ ಅಂತ ಹೇಳಿದ್ರಂತೆ ಬ್ರಹ್ಮ. ಬ್ರಹ್ಮ ಹೀಗೆ ಹೇಳ್ದ. ಸರಸ್ವತಿ ಹೇಳ್ತಾಳೆ, ಇದರಿಂದ ನೀವು ಬುದ್ಧಿ ಕಲಿತೀರೋ ಅಥವಾ ನೀವು ಕೃಷ್ಣನಿಗೆ ಬುದ್ಧಿ ಕಲಿಸ್ತೀರೋ ನೀವೇ ನೋಡಿ, ಹೋಗಿ ನೋಡಿ, ಇವಾಗ ಏನು ನಡೀತಾ ಇದೆ ಅಂತ ಹೋಗಿ ನೋಡಿ ಅಂತ ಸರಸ್ವತಿ ಹೋಗಿ ಹೇಳ್ತಾಳೆ. ಬ್ರಹ್ಮ ಹೋಗಿ ನೋಡ್ತಾನೆ, ಒಂದು ಆಶ್ಚರ್ಯ ನಡೆಯುತ್ತೆ. ಬ್ರಹ್ಮ ಸರಸ್ವತಿ ಮಾತಾಡಿದ್ದು ಒಂದು ನಿಮಿಷ, ಆದರೆ ಒಂದು ನಿಮಿಷ ಭೂಲೋಕದಲ್ಲಿ ಒಂದು ವರ್ಷ ಆಗೋಗಿರುತ್ತೆ. ಆ ಒಂದು ವರ್ಷ ಕಾಲದಲ್ಲಿ ಏನು ನಡೆಯಿತು ಅಂತ ಕೇಳಿದ್ರೆ, ಕೃಷ್ಣ ಪರಮಾತ್ಮ ನೋಡ್ತಾನೆ, ಬ್ರಹ್ಮ ಮಾಡಿರುವಂತಹ ಒಂದು ಚೇಷ್ಟೆನೆ, ಇವನು ಎಲ್ಲ ಗೋವುಗಳನ್ನು ಅಪಹರಿಸ್ಕೊಂಡು ಹೋಗಿದ್ದಾನೆ, ಬ್ರಹ್ಮನಿಗೆ ಬುದ್ಧಿ ಕಲಿಸಬೇಕು ಅಂತ ಹೇಳಿ ಯಾರ್ಯಾರು ಗೋಪಾಲಕರಿದ್ದರೋ ಆ ಗೋಪಾಲಕರಾಗಿ ತಾನೇ ಮಾರ್ಪಟ್ಟು, ತಾನೇ ಆ ಗೋಪಾಲಕನಾಗಿ, ಎಷ್ಟು ಜನ, ಒಬ್ಬ ಕಪ್ಪಾಗಿರುವಂತಹ ಗೋಪಾಲಕನಾಗಿದ್ದರೆ ತಾನೇ ಅದಾಗಿ, ಬಿಳುಪಾಗಿದ್ದಂತಹ ಒಬ್ಬ ಗೋಪಾಲಕನಾಗಿದ್ದರೆ ತಾನೇ ಅದಾಗಿ, ಚಿಹ್ನೆಯಿಂದ ಹಿಡಿದು ಆಕೃತಿಯವರೆಗೂ ಏನೇನು ಗುಣಲಕ್ಷಣಗಳು ಒಂದೊಂದು ಗೋಪಾಲಕನಲ್ಲಿತ್ತೋ, ಅಂದರೆ ಹಾವಭಾವಗಳಿಂದ ಹಿಡಿದು ಅವನ ಮನಶ್ಚಿಂತನೆಯಿಂದ ಹಿಡಿದು ಅವನು ನಡೆಯೋದು ಹೇಗೆ, ಕೂತ್ಕೊಳ್ಳೋದು ಹೇಗೆ, ಒಬ್ಬೊಬ್ರಿಗೂ ಒಂದೊಂದು ಸ್ಟೈಲ್ ಅಂತ ಒಂದಿರತ್ತೆ ನೋಡಿ, ಅದರಂತೆ ಸಾಕ್ಷಾತ್ ಕೃಷ್ಣ ಪರಮಾತ್ಮನೇ ತಾನು ಎಲ್ಲ ಗೋಪಾಲಕರಾಗಿ ಮಾರ್ಪಟ್ಟು, ಅಷ್ಟು ಮಾತ್ರವಲ್ಲದೆ ತಾನೇ ಗೋವುಗಳಾಗಿದ್ದು, ತಾನೇ ಕರುಗಳಾಗಿದ್ದು, ಒಂದು ವರ್ಷಗಳ ಕಾಲ ಅವರವರ ಮನೆಗೆ ಆಯಾಯ ಗೋಪಾಲಕನ ಸ್ವರೂಪದಲ್ಲಿ ಸಾಕ್ಷಾತ್ ಕೃಷ್ಣ ಪರಮಾತ್ಮನೇ ನೆಲೆಸಿದ್ದ ಎಂದು ಆಗ್ಬಿಡತ್ತೆ ಆ ಥರ ಕತೆ. ಎಲ್ಲರೂ ಅವ್ರವ್ರ ಮನೆಗೆ ಹೋಗ್ಬಿಡ್ತಾರೆ. ಕೃಷ್ಣ ಕರೆದಿದ್ದ ತಕ್ಷಣ ಕೃಷ್ಣರೂಪಿಯಾದ ಗೋವುಗಳೆಲ್ಲ ಬಂದು, ಕೃಷ್ಣರೂಪಿಯಾದ ಗೋಪಾಲಕರೆಲ್ಲ ಬಂದು ಒಂದು ವರ್ಷಗಳ ಕಾಲ ಹೀಗೆ ನಡೆಯುತ್ತೆ. ಅವರವರ ಮನೆಯಲ್ಲಿ ಅವ್ರವ್ರು ಏನು ಅಂದ್ಕೊಂಡಿರ್ತಾರೆ, ಇವ್ನು ನನ್ನ ಮಗ ಅಂತ ಅಂದ್ಕೊಂಡಿರ್ತಾರೆ. ಆದರೆ ವಾಸ್ತವಿಕವಾಗಿ ಆ ಮಗನ ಸ್ವರೂಪದಲ್ಲಿರೋದು ಸಾಕ್ಷಾತ್ ಕೃಷ್ಣ. ಅವರವರಿಗೆ ಪ್ರೇಮ ಇನ್ನೂ ಅಧಿಕವಾಗಿಬಿಡುತ್ತೆ. ಮಗ ಅಂದರೆ ಇಷ್ಟ, ಆದರೆ ಯಾವತ್ತು ಈ ಲೀಲೆ ನಡೆಯಿತೋ, ಅಂದರೆ ಯಾವತ್ತು ಕೃಷ್ಣನೇ ಮಗನಾಗಿ ಬಂದಿದ್ದಾನೋ ಅವತ್ತಿನಿಂದ ಮಗನ ಮೇಲೆ ಮತ್ತಷ್ಟು ಅಧಿಕವಾದ ಪ್ರೇಮವನ್ನು ತೋರಿಸೋದಕ್ಕೆ ಶುರು ಮಾಡಿಬಿಡ್ತಾರೆ ಗೋಪಿಕಾಸ್ತ್ರೀಯರು. ಅವರಲ್ಲಿ ಏನೋ ಒಂದು ರೀತಿಯಾದ ಒಂದು ಪ್ರೇಮಾಧಿಕ್ಯ ಏರ್ಪಡುತ್ತೆ. ಮಗ ಬಂದಿದ್ದ ತಕ್ಷಣ ಅವ್ರಿಗೊಂಥರ ಸಂತೋಷ. ಬರೀ ಮಕ್ಕಳು ಮಾತ್ರ ಅಲ್ಲ, ಅಲ್ಲಿದ್ದಂತಹ ದನಗಳು ಕರುಗಳು ಯಥೇಚ್ಛವಾಗಿ ಅದರ ಮೇಲೆ ಒಂದು ವಾತ್ಸಲ್ಯ ಭಾವ ಬಂದ್ಬಿಡತ್ತೆ ಎಲ್ಲ ಜನರಿಗೂ. ಇದನ್ನು ಇಷ್ಟು ಪ್ರೀತಿ ಮಾಡಲಿಕ್ಕಿಲ್ವಲ್ಲ, ಸಾಮಾನ್ಯ ಮನುಷ್ಯರ ವಿಷಯದಲ್ಲಿ ಇಷ್ಟು ಪ್ರೇಮ ಬರೋದಿಲ್ಲ, ಇದು ಕೃಷ್ಣನ ಲೀಲೆಯೇ ಆಗಿರಬೇಕು ಅಂತ ಒಬ್ಬ ಬಲರಾಮ ಗಮನಿಸ್ಬಿಡ್ತಾನೆ. ಆಗ ಕೃಷ್ಣ ಪರಮಾತ್ಮನ ಬಳಿ ಬಂದು ಕೇಳ್ತಾನೆ, ಕೃಷ್ಣ ಇದು ನಿನ್ನ ಲೀಲೆ ತಾನೆ, ಇದು ಯಾಕೋ ನನಗೆ ಸ್ವಲ್ಪ ಸಂದೇಹವಾಗಿದೆ, ಒಂದು ವರ್ಷ ಆಗಿದೆ, ಆದರೆ ಗೋಪಾಲಕರು ಗೋಪಾಲಕರಂತೆ ಇದ್ದಾರೆ, ಆದರೆ ಅವರ ಮೇಲೆ ಪ್ರೇಮ ವಾತ್ಸಲ್ಯವೆಲ್ಲ ಅಧಿಕವಾಗ್ತಾ ಇದೆ. ಈ ರೀತಿ ಪ್ರೀತಿ ಬರೋದು ಭಗವಂತನ ವಿಷಯದಲ್ಲಿ ಮಾತ್ರ ಅಂತ ನನ್ನ ಒಂದು ಊಹೆ. ನಿಜ ಹೇಳು ಅಂತ ಹೇಳಿದಾಗ ಕೃಷ್ಣ ಹೇಳ್ತಾನೆ, ಹೌದು, ಈ ಎಲ್ಲ ಸ್ವರೂಪದಲ್ಲಿ ನೆಲೆಸಿರುವುದು ನಾನೇ ಎಂದು ಕೃಷ್ಣ ತನ್ನ ನೈಜ ಸ್ವರೂಪವನ್ನು ಬಲರಾಮನ ಬಳಿ ಪ್ರಕಟಪಡಿಸ್ತಾನೆ. ಈ ರೀತಿ ಒಂದು ಗೋಪಾಲಕನಾಗಿ ಒಂದು ಗೋವುಗಳಾಗಿ ಕೃಷ್ಣ ಮಾರ್ಪಟ್ಟಿರೋದನ್ನು ಸಾಕ್ಷಾತ್ ಬ್ರಹ್ಮದೇವರು ಸತ್ಯಲೋಕದಿಂದ ನೋಡ್ತಾರೆ. ಅರೆರೇ, ಇದು ಸಾಕ್ಷಾತ್ ಭಗವಂತ, ಇವನೇ ಸೃಷ್ಟಿಕರ್ತ. ಅವರು ತಿರುಗಿ ಮತ್ತೆ ಸತ್ಯಲೋಕಕ್ಕೆ ಹೊರಡೋದಕ್ಕೆ ನೋಡ್ತಾರೆ. ಸರಸ್ವತಿ ಹೇಳಿ ಕಳಿಸಿದ್ಲಲ್ಲ, ಹೋಗಿ ನೋಡಿ ಅಂತ. ಈಗ ಇವ್ರು ಬಂದು ನೋಡಿದ ತಕ್ಷಣ ಎಲ್ಲವೂ ಕೃಷ್ಣಮಯವಾಗಿರೋದನ್ನು ಗಮನಿಸಿದಂತಹ ಬ್ರಹ್ಮನು ಮತ್ತೆ ಸತ್ಯಲೋಕಕ್ಕೆ ಹೊರಡಬೇಕಾದ್ರೆ ಅಲ್ಲಿ ಬಾಗಿಲ ದ್ವಾರ ರಕ್ಷಕ ಒಬ್ಬ ಬಂದು ತಡೀತಾನೆ. ನೀವು ಒಳಗಡೆ ಪ್ರವೇಶ ಮಾಡಲಿಕ್ಕಿಲ್ಲ ಅಂತ ಹೇಳ್ತಾನೆ. ಯಾಕೆ? ನಾನೇ ಬ್ರಹ್ಮ, ನಾನು ಒಳಗಡೆ ಹೋಗಬಾರ್ದ ಅಂತ. ಒಳಗಡೆ ಒಬ್ಬ ಬ್ರಹ್ಮ ಕೂತಿದ್ದಾನೆ ನೋಡಿ ಅಂತ ಹೇಳಿದಾಗ ತನ್ನ ಸ್ಥಾನದಲ್ಲಿ ಸಾಕ್ಷಾತ್ ಕೃಷ್ಣನೇ ಒಂದು ಬ್ರಹ್ಮ ಸ್ವರೂಪದಲ್ಲಿ ಕೂತಿರೋದನ್ನು ಗಮನಿಸಿ ತನಗೂ ಎಲ್ಲರಿಗೂ ಸಕಲ ದೇವತೆಗಳಿಗೂ ಒಡೆಯನಾದವನು ಅವನೇ ನಿರ್ವಾಹಕನಾದ ಕೃಷ್ಣ ಪರಮಾತ್ಮ ಎಂಬ ವಿಷಯವನ್ನು ಬ್ರಹ್ಮ ತಿಳ್ಕೊಂಡು ತನ್ನ ಗರ್ವವೆಲ್ಲ ಹೋಗಿ ಕೃಷ್ಣನಿಗೆ ಶರಣಾಗತಿ ಮಾಡುವುದೇ ನಮ್ಮ ಸ್ವರೂಪ ಎಂದು ಭಾವಿಸಿ ಸರ್ವಂ ಕೃಷ್ಣಮಯಂ ಜಗತ್, ಎಲ್ಲ ಕಡೆ ಕೃಷ್ಣನೇ ವ್ಯಾಪಕವಾಗಿದ್ದಾನೆ, ಎಲ್ಲದರಲ್ಲೂ ಕೃಷ್ಣ ಅಂತರ್ಯಾಮಿಯಾಗಿದ್ದಾನೆ. ಒಂದು ಹೂವು ವಿಕಾಸವಾಗೋದಕ್ಕೂ ಕೃಷ್ಣನೇ ಕಾರಣ, ಒಂದು ಗಿಡ ತುಂಬ ಸುಂದರವಾಗಿ ಕಾಣಿಸೋದಿಕ್ಕೂ, ಒಂದು ಪ್ರಾಣಿ ತುಂಬ ಚೆನ್ನಾಗಿ ಕಾಣಿಸೋದಿಕ್ಕೂ ಎಲ್ಲರಲ್ಲೂ ಒಂದು ಸೌಂದರ್ಯವೆಂಬುದಿರುತ್ತೆ. ಅದು ಆಯಾಯ ಸ್ಥಾನದಲ್ಲಿದ್ದು ಆ ಸೌಂದರ್ಯತೆಯನ್ನು ಕಾಪಾಡ್ಕೊಳ್ಳೋದಕ್ಕೆ ಭಗವಂತ ಅಂತರ್ಯಾಮಿಯಾಗಿರೋದೇ ಕಾರಣ ಎಂಬುದನ್ನು ಭಾವಿಸಿದಂತಹ, ಇದನ್ನು ತಿಳ್ಕೊಂಡಂತಹ ಬ್ರಹ್ಮದೇವನು ಕೃಷ್ಣ ಪರಮಾತ್ಮನ ಬಳಿ ಬಂದು ಶರಣಾಗತಿಯನ್ನು ಮಾಡ್ತಾನೆ. ಕೃಷ್ಣ ಬಾಲಕನಾಗಿದ್ದಾನೆ ನೋಡಿ, ಅವನು ಬಾಲಕನಾಗಿದ್ದು ಪಾಂಡುರಂಗ ಮೂರ್ತಿ ನೋಡಿರ್ತೀರ, ಪಂಡರಾಪುರದಲ್ಲಿ ಬಾಲಕೃಷ್ಣ ಸ್ವರೂಪ ತನ್ನ ಸೊಂಟದ ಮೇಲೆ ಕೈ ಇಟ್ಕೊಂಡು ಹೀಗೆ ನಿಂತಿರ್ತಾನೆ ಕೃಷ್ಣ. ಆ ಬಾಲಕೃಷ್ಣ ಮೂರ್ತಿಗೆ ದೊಡ್ಡ ಬ್ರಹ್ಮ, ಚತುರ್ಮುಖ ಬ್ರಹ್ಮ ಬಂದು ಪಾದಗಳಿಗೆ ನಮಸ್ಕಾರ ಮಾಡಿ ಕೃಷ್ಣನಿಗೆ ಸ್ತೋತ್ರ ಮಾಡಲು ಪ್ರಾರಂಭಿಸುತ್ತಾರೆ. ನೌಮೀಢ್ಯ ತೇಭ್ರ ವಪುಷೇ ತಡಿದಂಬರಾಯ ಗುಂಜಾವತಂಸ ಪರಿಪಿಂಚಲ ಸನ್ಮುಖಾಯ ವನ್ಯಸೃಜೆ ಕವಳವೇತ್ರ ವಿಶಾಲವೇಣು ಲಕ್ಷ್ಮಶ್ರೀಯೇ ಮೃದುಪದೇ ಪಶುಪಾಂಗನಾಯ ಎಂದು ಹೇಳಿ ಕೃಷ್ಣನಿಗೆ ಸ್ತೋತ್ರ ಮಾಡಲು ಪ್ರಾರಂಭಿಸುತ್ತಾರೆ ಬ್ರಹ್ಮ. ತಡಿದಂಬರಾಯ, ಅದ್ಭುತವಾದ ಸುಂದರವಾದ ಸ್ವರೂಪವನ್ನು ಪಡ್ಕೊಂಡಂತಹ ಕೃಷ್ಣ ಪರಮಾತ್ಮನೇ ಲೋಕದಲ್ಲಿ ಕಂಟಕರು ಹೆಚ್ಚಾದಾಗಲೆಲ್ಲ ಅವರನ್ನು ಸಂಹಾರ ಮಾಡಲಿಕ್ಕೋಸ್ಕರ ಅವತಾರ ಮಾಡುವಂಥವನೇ, ಧರ್ಮವನ್ನು ಪುನರುತ್ಥಾನ ಮಾಡೋದಕ್ಕೋಸ್ಕರ. ಧರ್ಮಕ್ಕೆ ನಾಶವಿರೋದಿಲ್ಲ, ದಯವಿಟ್ಟು ಎಲ್ಲ ಗಮನಿಸಬೇಕು. ಧರ್ಮೋ ರಕ್ಷತಿ ರಕ್ಷಿತಃ ಅಂತ ನಮಗೆ ಶಾಸ್ತ್ರ ಹೇಳುತ್ತೆ. ನಾವು ಧರ್ಮವನ್ನು ಕಾಪಾಡಿದ್ರೆ ಅದೇ ಧರ್ಮ ನಮ್ಮನ್ನು ಕಾಪಾಡುತ್ತೆ. ನಾನು ಧರ್ಮ ಎಷ್ಟೋ ಧರ್ಮ ಮಾಡಿಬಿಟ್ಟಿದ್ದೀನಿ, ಆ ಧರ್ಮಗಳೆಲ್ಲ ನಮ್ಮನ್ನು ಕಾಪಾಡಲಿಲ್ವಲ್ಲ ಅಂತ ನಿಮಗೇನಾದರೂ ಸಂದೇಹವಿದ್ದರೆ ನೀವು ಮಾಡಿರೋ ಧರ್ಮವಲ್ಲ ಅನ್ನೋದು ಅರ್ಥ ಅಷ್ಟೇ. ನಾವು ಧರ್ಮ ಮಾಡಿದರೆ ಅದು ನಮ್ಮನ್ನು ಕಾಪಾಡುತ್ತೆ. ಆದರೆ ನಾವು ಧರ್ಮ ಎಂದು ಭ್ರಮಿಸಿ ಅಧರ್ಮವನ್ನು ಮಾಡಿರೋ ಸಾಧ್ಯತೆಗಳು ಇರುತ್ತೆ. ನಾವು ಅಧರ್ಮವನ್ನೇ ಮಾಡಿ ಅದನ್ನೇ ಧರ್ಮ ಅಂತ ಭ್ರಮಿಸಿರ್ತೀವಿ. ಅಹಂಕಾರದಿಂದ ದಾನ ಮಾಡಬಾರ್ದು ಅಂತ ಶಾಸ್ತ್ರ ಹೇಳುತ್ತೆ. ನೋಡಿ, ಒಂದು ಸಣ್ಣ ಒಂದು ವಿಷಯ, ಒಂದು ದಾನ ಅಂತ ಒಂದು ಧರ್ಮ ಇದೆ ನೋಡಿ. ಒಬ್ಬರಿಗೆ ದೇಹಿ ಅಂತ ಒಬ್ಬರು ಕೇಳ್ತಾರೆ, ಅವರಿಗೆ ದಾನ ಕೊಡೋದು ಅದೊಂದು ಧರ್ಮ ನೋಡಿ. ನಾವು ಅಹಂಕಾರದಿಂದ ದಾನ ಮಾಡಿದ್ರೆ ಪ್ರಯೋಜನವಿಲ್ಲ. ಸತ್ ಕಾಲದಲ್ಲಿ ದಾನ ಮಾಡದೇ ಇದ್ದರೆ ಪ್ರಯೋಜನವಿಲ್ಲ. ಸತ್ ವಿಷಯವನ್ನು ಅಂದರೆ ಸತ್ ವಸ್ತುವನ್ನು ಸತ್ ಪುರುಷರಿಗೆ ಸತ್ಕಾಲದಲ್ಲಿ ಸದುದ್ದೇಶದಿಂದ ದಾನ ಮಾಡಿದಾಗ ಮಾತ್ರ ಅದು ಧರ್ಮವಾಗತ್ತೆ. ಉದ್ದೇಶ ಸರಿಯಾಗಿಲ್ಲದೆ ಇದ್ದರೆ, ಅವರಿಂದ ಏನಾದರೂ ಒಂದು ಎಕ್ಸ್ಪೆಕ್ಟೇಷನ್, ಇವ್ರು ನಾವು ಇವತ್ತು 5 ಪೈಸಾ ಕೊಟ್ಟರೆ ಅವ್ರು ನಮಗೆ 20 ಪೈಸಾ ಕೊಡ್ತಾರೆ ಅನ್ನೋ ಇಂಟೆನ್ಷನಿಂದ ನಾವು ದಾನ ಮಾಡಿದ್ರೆ ಅದು ದಾನವಾಗೋದಿಲ್ಲ. ಇವ್ರಿಗೆ ದಾನ ಮಾಡಿ ಅವರಿಂದ ನಾವು ಪುನಃ ಏನಾದರೂ ಪಡ್ಕೊಂಬಿಟ್ರೆ ಅದು ದಾನವಾಗೋದಿಲ್ಲ. ಭಗವಂತ ಪ್ರೀತ್ಯರ್ಥವಾಗಿ ಇದು ದೇವರಿಗೆ ಸಂತೋಷವಾಗಲಿ ಎಂದು ಸಂಕಲ್ಪ ಮಾಡಿ ಮಾಡಿದಾಗ ಮಾತ್ರವೇ ಅದು ದಾನವಾಗತ್ತೆ. ಎಷ್ಟು ಜನ ಅಹಂಕಾರದಿಂದ ನಾವು ದಾನ ಮಾಡಬಹುದು, ಉದ್ದೇಶ ಸರಿಯಾಗಿಲ್ಲದೆ ದಾನ ಮಾಡಬಹುದು. ಸದ್ವಸ್ತುಗಳನ್ನು ಮಾತ್ರ ಮಾಡಬೇಕು. ಯಾವುದೋ ಹೆಂಡ ದಾನ ಮಾಡಿದ್ರು ಅಂದರೆ ಅದು ನಮ್ಮನ್ನು ಕಾಪಾಡ್ಬಿಡತ್ತೆ ನೋಡಿ. ಒಬ್ಬರು ಹೆಂಡವನ್ನು ಯಾವುದೋ ಒಂದು ಕಾಲದಲ್ಲಿ ದಾನ ಮಾಡಿದ್ರು ಅಂತ ಇಟ್ಕೊಳ್ಳಿ, ಆ ದಾನ ನಮ್ಮನ್ನು ಕಾಪಾಡತ್ತಾ ಅಂತ ಕೇಳಿದ್ರೆ ಅದು ಕಾಪಾಡೋದಿಲ್ಲ. ನಾವು ಮಾಡಿರೋದೇ ಹೆಂಡದಾನ. ಆದ್ದರಿಂದ ಅದು ನಮ್ಮ ಸದ್ವಸ್ತುಗಳನ್ನು ಸದ್ವ್ಯಕ್ತಿಗಳಿಗೆ, ದುಷ್ಟರಿಗೆ ಮಾಡಿಬಿಟ್ರೆ ಅದು ದಾನವಾಗೋದಿಲ್ಲ. ಸದ್ವ್ಯಕ್ತಿಗಳಿಗೆ ಸತ್ಕಾಲದಲ್ಲಿ ಸದುದ್ದೇಶದಿಂದ ಮಾಡುವುದು ದಾನವಾಗತ್ತೆ. ಆದ್ದರಿಂದ ಆ ಒಂದು ಸಣ್ಣ ದಾನ ಅನ್ನೋದರಲ್ಲಿ ಅದು ನಮ್ಮನ್ನು ಕಾಪಾಡಬೇಕಾದ್ರೆ ಇಷ್ಟೆಲ್ಲ ಜಾಗರೂಕವಾಗಿ ನಾವು ನಡ್ಕೊಳ್ಬೇಕು. ಇಷ್ಟೆಲ್ಲ ನಾವು ವಿಧಿ ನಿಷೇಧಗಳನ್ನು ಪಾಲಿಸಿದಾಗ ಮಾತ್ರ ಆ ಧರ್ಮ ನಮ್ಮನ್ನು ಕಾಪಾಡತ್ತೆ. ಆದ್ದರಿಂದ ನಾವು ಮಾಡಿದ್ದೆಲ್ಲ ಧರ್ಮ ಅಂತ ಭ್ರಮಿಸ್ಬಿಡಬಾರ್ದು. ಧರ್ಮವನ್ನು ನಾವು ಮಾಡಬೇಕು. ನಮ್ಮ ತಲೆಗೆ ಹೊಳೆಯೋದೆಲ್ಲ ಧರ್ಮ ಎಂದು ಭ್ರಮಿಸಬಾರದು. ಅದು ಅಧರ್ಮವೂ ಆಗಿರಬಹುದು. ಆದ್ದರಿಂದ ಧರ್ಮ ಎಷ್ಟು ಎತ್ತರಕ್ಕಿರತ್ತೋ, ಧರ್ಮ ಎಷ್ಟು ವ್ಯಾಪಕವಾಗಿರುತ್ತೋ ಅಷ್ಟು ಎತ್ತರಕ್ಕೆ ಬೆಳೆಯುವ ಪ್ರಯತ್ನದಲ್ಲಿ ನಾವು ಇರಬೇಕು. ಅದಕ್ಕೇನು ಬೇಕು? ನಿಗರ್ವಿಯಾಗಿರಬೇಕು. ಗರ್ವವನ್ನು ಬಿಟ್ಟು ನಿಷ್ಕಲ್ಮಶವಾಗಿ ಭಗವಂತನಿಗೆ ಸ್ತೋತ್ರ ಮಾಡಿದ್ರೆ ನಮಗೆ ಚಿತ್ತಶುದ್ಧಿ ಏರ್ಪಡುತ್ತೆ. ತನ್ಮೂಲಕ ಧರ್ಮ ಕಾರ್ಯದಲ್ಲಿ ನಮ್ಮ ಮನಸ್ಸು ತೊಡಗುವ ಸಾಧ್ಯತೆಗಳು ಅಧಿಕವಾಗಿರುತ್ತೆ. ಆದ್ದರಿಂದ ಧರ್ಮ ಕಾರ್ಯ ಮಾಡಬೇಕಾದ್ರೆ ಕೃಷ್ಣ ಚಿಂತನೆಯನ್ನು ಮಾಡಿ, ಕೃಷ್ಣಾರ್ಪಣವನ್ನು ಮಾಡಿದಾಗ ಅದು ಧರ್ಮವಾಗತ್ತೆ. ಆ ರೀತಿ ಬ್ರಹ್ಮದೇವರು ಕೃಷ್ಣನಿಗೆ ಸ್ತೋತ್ರ ಮಾಡಬೇಕಾದ್ರೆ ನೀನೇ ಸನಾತನ ಧರ್ಮ, ನೀನೇ ರಾಮೋ ವಿಗ್ರಹವಾನ್ ಧರ್ಮ ಎಂದು ಹೇಗೆ ರಾಮಾಯಣದಲ್ಲಿ ಧರ್ಮಕ್ಕೆ ಒಂದು ಸ್ವರೂಪ ಕೊಟ್ಟರೆ ಅವನೇ ರಾಮ ಅಂತ ಹೇಳಿದೆಯೋ, ಆ ರೀತಿ ಸನಾತನ ಧರ್ಮ ಸ್ವರೂಪಿಯಾಗಿರುವಂತಹವನು ನೀನೇ ಎಂದು ಬ್ರಹ್ಮದೇವರು ಕೃಷ್ಣನಿಗೆ ಸ್ತೋತ್ರ ಮಾಡ್ತಾರೆ. ನೀನು ಯಶೋಧಾ ಕಂದನಾಗಿ, ವಸುದೇವನ ಪುತ್ರನಾಗಿ ಬಾಲಲೀಲೆಗಳನ್ನು ಪ್ರಕಟಪಡಿಸುತ್ತಾ ಗೋವಳರಿಗೆ ಸೌಲಭ್ಯವನ್ನು ತೋರಿಸಿ ಜಗತ್ತಿಗೆ ಆನಂದ ನೀಡುವುದಕ್ಕೋಸ್ಕರ ನೀನು ಅವತಾರ ಮಾಡಿದ್ದೀಯೇ ಪ್ರಭೋ. ಜೊತೆಗೆ ಚಿಕ್ಕ ವಯಸ್ಸಿನಲ್ಲೇ ತೊಟ್ಟಲಲ್ಲಿ ಮಲಗಿರಬೇಕಾದ್ರೇ ಪೂತನಾ ಸಂಹಾರ ಮಾಡಿ, ಎಷ್ಟೋ ಜನ ರಾಕ್ಷಸರನ್ನು ಸಂಹಾರ ಮಾಡಿ, ಸಾಧು ಜನರನ್ನು ಸಂರಕ್ಷಣೆ ಮಾಡಿ ಧರ್ಮವನ್ನು ಸ್ಥಾಪನೆ ಮಾಡೋದಕ್ಕೋಸ್ಕರ ಅವತಾರ ಮಾಡಿರುವಂತಹ ಪರಮಾತ್ಮನೇ, ನಿನಗೆ ಶರಣಾಗುವುದೇ ನನ್ನ ಸ್ವರೂಪ ಧರ್ಮ. ನನ್ನ ಗರ್ವವೆಲ್ಲ ಅಡಗಿ ಹೋಯಿತು, ನನ್ನ ನಿಯಾಮಕನೂ ನೀನೇ, ನನ್ನ ಮಾತ್ರ ಅಲ್ಲ ಇಡೀ ಪ್ರಪಂಚ ಪೋಷಕನೂ ನೀನೇ, ಎಲ್ಲ ಭೂತಗಳಿಗೂ ಆದಿ ಕಾರಣನೂ ನೀನೇ ಎಂದು ಸ್ತೋತ್ರ ಮಾಡಿ ಬ್ರಹ್ಮದೇವರು ಕೃಷ್ಣನ ಪಾದಕ್ಕೆ ನಮಸ್ಕಾರವನ್ನು ಮಾಡುತ್ತಾರೆ. ಸಕಲ ಭೂತಗಳಿಗೂ ಆದಿ ಕಾರಣನು.
ಆದಿಕಾರಣ ಅಂತ ಹೇಳಿದ್ರೆ ಈ ಭೂತಗಳೆಲ್ಲ ಪರಮಾತ್ಮನಿಂದ ಸೃಷ್ಟಿಸಲ್ಪಟ್ಟಿರುವಂತಹದ್ದು. ಈ ವಸ್ತು ಇಲ್ಲಿ ನೆಲೆಸಿರೋದಕ್ಕೆ ಕಾರಣ ಯಾರು ಅಂದರೆ ಅದು ಪರಮಾತ್ಮ. ನೋಡಿ, ಪರಮಾತ್ಮ ಇರೋದ್ರಿಂದಲೇ ಆ ವಸ್ತು ಅಲ್ಲಿ ನೆಲೆಸಿದೆ, ಅದು ಸುಂದರವಾಗಿದೆ. ಆದ್ದರಿಂದ ಅವನನ್ನು ಭೂತಾದಯೇ ನಮಃ ಎಂದು ವಿಷ್ಣು ಸಹಸ್ರನಾಮ ಕೊಂಡಾಡತ್ತೆ. ಈ ರೀತಿ ಬ್ರಹ್ಮಮೋಹನ ಲೀಲೆಯಲ್ಲಿ ನಮಗೇನು ಗೊತ್ತಾಗತ್ತೆ? ಆ ಕರುವಾಗಿಯೂ ಕೃಷ್ಣ ಪರಮಾತ್ಮ ಇದ್ದ, ಗೋವಳನಾಗಿಯೂ ಕೃಷ್ಣನೇ ಇದ್ದ, ಸರ್ವಂ ಕೃಷ್ಣಮಯಂ ಜಗತ್ತು ಎಂಬಂತೆ ಬ್ರಹ್ಮದೇವರು ನೋಡಿದ್ರು ನೋಡಿ. ಅದೇ ರೀತಿ ಅವನು ಎಲ್ಲ ಭೂತಗಳಿಗೂ ಆದಿಕಾರಣನಾಗಿರೋದ್ರಿಂದ ಅವನನ್ನು ಭೂತಾದಯೇ ನಮಃ. ಈ ಬ್ರಹ್ಮಮೋಹನ ಲೀಲೆಯಲ್ಲಿ ಅದನ್ನು ಅವನು ಮತ್ತಷ್ಟು ಸಾಬೀತುಪಡಿಸ್ತಾನೆ. ತಾನೇ ಈ ಜಗತ್ತಾಗಿದ್ದೇನೆ ಎಂಬುದನ್ನು, ತನ್ನ ಎಲ್ಲದರ ಒಳಗಡೆ ತಾನೇ ನೆಲೆಸಿದ್ದಾನೆ ಎಂಬುದನ್ನು ಆ ಬ್ರಹ್ಮಮೋಹನ ಲೀಲೆಯಲ್ಲಿ ಕೃಷ್ಣ ಪರಮಾತ್ಮ ತೋರಿಸ್ತಾನೆ. ಆದ್ದರಿಂದ ನಾವು ಭೂತಾದಯೇ ನಮಃ ಎಂದು ಪರಮಾತ್ಮನಿಗೆ ಸ್ತೋತ್ರ ಮಾಡುವುದರಿಂದ ನಮಗೆ ನಾವಿರೋದಕ್ಕೆ ಕಾರಣ ಯಾರು? ಪರಮಾತ್ಮ ತಾನೇ. ಅವನು ಸಂತೋಷವಾಗಿದ್ದರೆ ನಾವು ಕೂಡ ಜೀವನದಲ್ಲಿ ಸಂತೋಷವನ್ನು ಹೊಂದುತ್ತೇವೆ ಎಂದು ಹೇಳಿ ಈ ಸಹಸ್ರನಾಮದಲ್ಲಿ ಬರುವಂತಹ ಭೂತಾದಯೇ ನಮಃ ಎಂದು ಆ ಶ್ರೀನಾಮವನ್ನು ಅನುಸಂಧಾನ ಮಾಡುತ್ತಾ ನಾವು ಆ ಪರಮಾತ್ಮನಿಂದ ಉದ್ಧರಿಸಲ್ಪಡೋಣ. ಶ್ರೀಮತೆ ರಾಮಾನುಜಾಯ ನಮಃ.